ಕೇಂದ್ರ ಸಂವಹನ ಇಲಾಖೆ, ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ ಹಾಗೂ ಮಹಿಳಾ ಸರ್ಕಾರಿ ಕಾಲೇಜು ಮಂಡ್ಯ ಸಹಯೋಗದಲ್ಲಿ ನೂತನ ಅಪರಾಧ ಕಾನೂನುಗಳ ಕುರಿತ ಅರಿವಿನ ಕಾರ್ಯಾಗಾರ ಹಾಗೂ ಛಾಯಾಚಿತ್ರ ಪ್ರದರ್ಶನವನ್ನು ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ಎಂ ಬೃಂಗೇಶ್ ಉದ್ಘಾಟಿಸಿ ವೀಕ್ಷಿಸಿದರು. ಇದೇ ವೇಳೆ ನೂತನ ಅಪರಾಧ ಕಾನೂನು ಹಾಗೂ ಕಾರ್ಗಿಲ್ ವಿಜಯೋತ್ಸವದ ಛಾಯಾಚಿತ್ರ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಎಂ ಆನಂದ್, ಕೇಂದ್ರ ಸಂವಹನ ಇಲಾಖೆಯ ಕ್ಷೇತ್ರ ಪ್ರಚಾರಾಧಿಕಾರಿ ಶ್ರುತಿ ಎಸ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸ್ಪರ್ಧೆಯಲ್ಲಿ ಭಾಗವಹಿಸಿ.
ಇಂಡಿಯನ್ ಪೀನಲ್ ಕೋಡ್ ಮತ್ತು ಇಂಡಿಯನ್ ಎವಿಡೆನ್ಸ್ ಆಕ್ಟ್, ಇವು ಮೂರು ಇದಾವೆ.
ನ್ಯಾಯಾಧೀಶರಾದ ಎಂ ಬೃಂಗೇಶ್, ಯುವ ಜನಾಂಗಕ್ಕೆ ಕನಿಷ್ಠ ಕಾನೂನುಗಳ ಅರಿವು ಇರಬೇಕು.
ಕನ್ನಡದಲ್ಲಿ ಹೇಳೋದಾದ್ರೆ ಭಾರತೀಯ ಇವಾಗ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂತ ಮಾಡಿದ್ದಾರೆ ಮತ್ತು ಭಾರತೀಯ ನ್ಯಾಯ ಸಂಹಿತ ಬಿ ಎನ್ ಎಸ್ ಅಂತ ಮಾಡಿದ್ದಾರೆ ಮತ್ತು ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಬಿ ಎನ್ ಎಸ್ ಎಸ್ ಅಂತ ಹೊಸದಾಗಿ ಮಾಡಿದ್ದಾರೆ.
ಕಾನೂನಿನ ಅರಿವು ಇಲ್ಲದಿದ್ದರೆ ಅಪಾಯಗಳನ್ನು ಎದುರಿಸಬೇಕಾಗುತ್ತದೆ. ಹೀಗಾಗಿ ಕಾನೂನಿನ ಬಗ್ಗೆ ತಿಳಿದುಕೊಳ್ಳುವುದರಿಂದ ಎದುರಾಗಬಹುದಾದ ಅಪಾಯಗಳನ್ನು ತಪ್ಪಿಸಲು ಸಹಕಾರಿಯಾಗಲಿದೆ. ಜೊತೆಗೆ ಜೀವನದಲ್ಲಿ ಸಂತೋಷದಿಂದಿರಲು ಕೂಡ ನೆರವಾಗಲಿದೆ ಎಂದರು.
ಅಂದ್ರೆ ಮುಂಚೆ ಏನು ನಾವು ಸಿ ಆರ್ ಪಿ ಸಿ ಅಂತ ಹೇಳ್ತಾ ಇದ್ವಿ, ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತ, ಅದನ್ನ ಇವಾಗ ಬಿ ಎನ್ ಎಸ್ ಎಸ್ ಅಂತ ಮಾಡಿದ್ದಾರೆ.
ಅಪರಾಧ ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಆನಂದ್ ಎಂ, ಕಾನೂನಿನ ಬಗ್ಗೆ ಮಾಹಿತಿ ತಿಳಿದುಕೊಂಡರೆ ವ್ಯಾಜ್ಯಮುಕ್ತ ಸಮಾಜ ನಿರ್ಮಾಣ ಮಾಡಲು ಸಾಧ್ಯವಾಗಲಿದೆ.
ಅದರಿಂದ ಎಲ್ಲರೂ ಕಾನೂನಿನ ಅರಿವನ್ನು ತಿಳ್ಕೊಳ್ಳಿ. ಈಗೇನು ಹೊಸ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಲಾಗಿರುವಂಥ ಹೊಸ ಹೊಸ ವಿಷಯಗಳನ್ನ ಸೇರ್ಪಡೆ ಮಾಡಲಾಗಿದೆ
ಜೊತೆಗೆ ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಕೂಡ ಅನುಕೂಲವಾಗಲಿದೆ.
ಆಧುನಿಕ ತಂತ್ರಜ್ಞಾನಕ್ಕೆ ಯಾವ ರೀತಿ
ಕಾನೂನಿಗೆ ವಿಧೇಯರಾದರೆ ಕಾನೂನು ನಮ್ಮನ್ನು ರಕ್ಷಿಸಲಿದೆ ಎಂದು ಹೇಳಿದರು.
ಇದ್ರ ಬಗ್ಗೆ ಎಲ್ಲ ಸಹ ಎಲ್ಲರೂ ಸಹ ತಿಳ್ಕೊಳ್ಳೋವಂಥದ್ದು ಪ್ರತಿಯೊಬ್ಬ ನಾಗರಿಕನ ಸ ಆದ್ಯ ಕರ್ತವ್ಯ ಅಂದರೆ ತಪ್ಪಾಗಲಾರ್ದು. ಅದರಿಂದ ಎಲ್ಲರೂ ಕಾನೂನಿನ ಅರಿವನ್ನು ತಿಳ್ಕೊಳ್ಳಿ, ಕಾನೂನಿಗೆ ನಾವು ನೆರವಾಗೋಣ. ಕಾನೂನಿನ ಕಾನೂನಿಗೆ ವಿಧೇಯರಾದಾಗ ಕಾನೂನು ನಮ್ಮನ್ನು ರಕ್ಷಣೆ ಮಾಡುತ್ತೆ, ಕಾಪಾಡುತ್ತೆ ಅನ್ನುವಂಥ ಒಂದು ಧ್ಯೇಯವನ್ನು ಇಟ್ಕೊಳ್ಳೋಣ ಅಂತ.
ಈಗ ಹಿಂದಿನ ಕಾನೂನು ಹೇಗಿತ್ತು, ಬಟ್ ಇದು
ವಿದ್ಯಾರ್ಥಿನಿ ಗೀತಾ, ಅಪರಾಧ ಶಾಸ್ತ್ರ ಕಲಿಕೆ ಮಾಡುತ್ತಿರುವುದರಿಂದ ಹೊಸ ಕಾನೂನುಗಳ ಬಗ್ಗೆ ಅರಿವು ಮೂಡಿಸಿರುವುದು ಒಳ್ಳೆಯ ಬೆಳವಣಿಗೆ ಎಂದರು.
ಎಲ್ಲನೂ ಅಳವಡಿಸ್ಕೋಬೇಕು ಮತ್ತು ರೂಲ್ಸು ರೆಗ್ಯುಲೇಷನ್ಸ್ಗಳನ್ನ ಹೇಗೆ ಫಾಲೋಅಪ್ ಮಾಡಬೇಕು ಅಂತ ಅನ್ನೋದನ್ನು ಚೆನ್ನಾಗಿ ಹೇಳಿಕೊಟ್ರು. ಮತ್ತು ಜಡ್ಜ್ ಜಡ್ಜ್ ಬಂದಿದ್ದರು, ಅವರು ಕೂಡ ಹೇಗೆ ಕಾನೂನುಗಳನ್ನ ನಾವು ಫಾಲೋಅಪ್ ಮಾಡಬೇಕು, ಫಾಲೋಅಪ್ ಮಾಡಲಿಲ್ಲ ಅಂದರೆ ನಮ್ಗೆ ಯಾವ ಥರ ಪ್ರಾಬ್ಲಮ್ಗಳಾಗುತ್ತೆ ಅನ್ನೋದನ್ನು ಚೆನ್ನಾಗಿ ಹೇಳ್ಕೊಟ್ರು. ಈ ಪ್ರೋಗ್ರಾಮಿಂದ ತುಂಬಾ ಹೆಲ್ಪ್ ಆಯಿತು.
ಹೊಸ ನ್ಯಾಯ ಹೊಸ ಕಾನೂನುಗಳು ಯಾವ್ಯಾವ ಓಪನ್ ಮೂರು ಕಾನೂನುಗಳು ಓಪನ್ ಆಗಿದೆ.
ಮತ್ತೋರ್ವ ವಿದ್ಯಾರ್ಥಿನಿ ತೇಜ, ನೂತನ ಅಪರಾಧ ಕಾನೂನಿನ ಬಗ್ಗೆ ಪ್ರಬಂಧ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು.
ಅದ್ರ ಬಗ್ಗೆ ಅರಿವು ಮೂಡಿಸಲು ಸರ್ಕಾರ ಒಂದು ಆಪರ್ಚುನಿಟಿನ ಕೊಟ್ಟಿದ್ದಕ್ಕೆ thanks ಹೇಳ್ತೀನಿ ಸರ್ಕಾರಕ್ಕೆ.
ಅದರಲ್ಲಿ ಪ್ರಥಮ ಬಹುಮಾನ ಪಡೆದಿರುವುದು ಸಂತಸ ತಂದಿದೆ ಎಂದು ತಿಳಿಸಿದರು.
ಹಾಗೂ ಇವತ್ತು ನಮ್ಮ ಕಾಲೇಜಿನಲ್ಲಿ ಫಂಕ್ಷನ್ ಕೂಡ ಮಾಡಿದರು, ಅದ್ರ ಬಗ್ಗೆ ಲಾಯರ್ ಕೂಡ ಬಂದಿದ್ದರು. ಅದಕ್ಕೆ I I P S officer ಕೂಡ ಬಂದಿದ್ದರು. ಇವರೆಲ್ಲ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದಾರೆ. ಅವ್ರು ಬಂದು ಇನ್ಫಾರ್ಮೇಷನ್ ಕೊಟ್ಟಿದ್ದರಿಂದ ಎಲ್ಲರಿಗೂ ತುಂಬಾ ಹೆಲ್ಪ್ ಆಗಿದೆ. Thank you.
Second year B A criminology ಮತ್ತು ಸೈಕಾಲಜಿ ಓದ್ತಾ ಇದ್ದೀನಿ.
ಇನ್ನೋರ್ವ ವಿದ್ಯಾರ್ಥಿನಿ ಅನುಶ್ರೀ, ಇಂದಿನ ಯುವ ಸಮೂಹ ಕಾನೂನಿನ ಬಗ್ಗೆ ಹೆಚ್ಚು ತಿಳಿದುಕೊಳ್ಳುವ ಅಗತ್ಯ ಮತ್ತು ಅನಿವಾರ್ಯತೆ ಇದೆ ಎಂದು ಹೇಳಿದರು.
ಇವತ್ತು ಬಂದಿರೋ ಕಾನೂನು ಬಗ್ಗೆ ಅಂದರೆ, ನಾವು ಕ್ರಿಮಿನಾಲಜಿ ಓದ್ತಾ ಇರೋದ್ರಿಂದ ಇದು ನಮಗೆ ತುಂಬ ಸಹಾಯ ಆಗುತ್ತೆ ಈ ಕಾನೂನು ತಿಳ್ಕೊಂಡಿರೋದ್ರಿಂದ. ಮತ್ತು ಇವತ್ತು ನಮ್ಮ ಕಾಲೇಜಲ್ಲಿ ಜಡ್ಜು ಮತ್ತು I A S ಎಲ್ಲ ಬಂದಿದ್ದರು, ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ರು. ಇವಾಗ ಬಂದಿರೋ ಕಾನೂನುಗಳ ಪ್ರತಿಯೊಂದೂ ಕೂಡ ನಮಗೆ ಹೇಳಿ ಎಲ್ಲ ಮಾಹಿತಿಯನ್ನು ನೀಡಿದ್ದಾರೆ.
ಹೊಸ ಅಪರಾಧ ಕಾನೂನು, ಅದರ ಜೊತೆಗೆ ಕಾರ್ಗಿಲ್ ವಿಜಯ ದಿವಸದ ರಜತ ಜಯಂತಿ ಕುರಿತಾಗಿ ನಾವು ಭಾವಚಿತ್ರವನ್ನು ಅಥವಾ ಛಾಯಾಚಿತ್ರ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೀವಿ ಇಲಾಖೆ ವತಿಯಿಂದ.
ಶ್ರುತಿ ಎಸ್ಟಿ, ಕೇಂದ್ರ ಸರ್ಕಾರದ ಹಲವು ಮಹತ್ವಾಕಾಂಕ್ಷಿ ಯೋಜನೆಗಳ ಮಾಹಿತಿ ಹಾಗೂ ಸಹಾಯ ಸೌಲಭ್ಯವನ್ನು ಜನರಿಗೆ ಮನವರಿಕೆ ಮಾಡಿಕೊಡುವುದು ನಮ್ಮ ಉದ್ದೇಶ.
ಈ ಹಿನ್ನೆಲೆಯಲ್ಲಿ ಹೊಸ ಅಪರಾಧ ಕಾನೂನು ಹಾಗೂ ಇತ್ತೀಚೆಗೆ ಇಪ್ಪತ್ತೈದು ವರ್ಷ ಆಚರಿಸಿದ ಕಾರ್ಗಿಲ್ ವಿಜಯೋತ್ಸವದ ನೆನಪಿಗಾಗಿ ವಿಶೇಷ ಛಾಯಾಚಿತ್ರ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ವಿದ್ಯಾರ್ಥಿಗಳು ಇಲ್ಲಿ ಹೊಸದಾಗಿ ಯಾವ ರೀತಿ ಮೂರು ಕಾನೂನುಗಳನ್ನು ಹೊಸದಾಗಿ ಸೇರ್ಪಡೆ ಮಾಡಲಾಗಿದೆ ಮತ್ತು ಭಾರತ ಸರ್ಕಾರದ ವತಿಯಿಂದ ಇನ್ನೂ ಸಾಕಷ್ಟು ಯೋಜನೆಗಳು ಜನಪರವಾಗಿ ಏನೇನು ನಿರ್ವಹಿಸ್ತಾ ಇದೆ ಅಥವಾ ಪರಿಚಯವಾಗಿದೆ, ಉಪಯೋಗಗಳನ್ನು ಯಾವ ರೀತಿ ಪಡ್ಕೋಬೋದು ಅನ್ನೋ ಮಾಹಿತಿಯನ್ನು ನಾವು ಇವತ್ತು ಮತ್ತು ನಾಳೆಯ ಈ ಪ್ರದರ್ಶನದಲ್ಲಿ ಒಂದು ಮಾಹಿತಿಯನ್ನು ಬಿತ್ತರ ಮಾಡಿದ್ದೀವಿ. ಸಾಕಷ್ಟು ವಿದ್ಯಾರ್ಥಿಗಳು ಮತ್ತು ಹೊರಗಿಂದ ಕೂಡ ಜನ ಬಂದು ಇದರ ಪ್ರಯೋಜನವನ್ನು ಪಡ್ಕೋಬೋದು ಅಂತ ಹೇಳಿ.
ಇದೇ ಸಂದರ್ಭದಲ್ಲಿ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು.
ಸ್ಪರ್ಧೆಯಲ್ಲಿ.